Hello childrens. ಹಾಂ, ಈ ದಿನ ನಾವು ವಿಜ್ಞಾನದಲ್ಲಿ ಸ್ಥಾಯಿ ವಿದ್ಯುತ್ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಸ್ಥಾಯಿ ವಿದ್ಯುತ್ ಅಂದರೆ ಜೀವವಿಲ್ಲದೆ ಇರ್ತಕ್ಕಂಥ ನಿರ್ಜೀವ ವಸ್ತುಗಳಲ್ಲಿ ವಿದ್ಯುತ್ ಇದೆ ಎಂಬ ಅಂಶವನ್ನು ನಾವು ಇವತ್ತು ಪ್ರಾಕ್ಟಿಕಲ್ ಆಗಿ ಸಣ್ಣ ಒಂದು ಸರಳವಾಗಿರ್ತಕ್ಕಂಥ ಪ್ರಯೋಗದಲ್ಲಿ ತಿಳಿದುಕೊಳ್ಳೋಣ. ಈಗ ನೋಡಿ, ಒಂದು ಮಗು ಪ್ಲಾಸ್ಟಿಕ್ ಚೇರ್ ಮೇಲೆ ಕುಂತಿದೆ, ಇನ್ನೊಂದು ಮಗು ಉಲನ್ ಅಥವಾ ಬಟ್ಟೆಯಿಂದ ಆ ಮಗುಗೆ ತಾಕ್ಸುತ್ತೆ, ಘರ್ಷಣೆಯನ್ನು ಉಂಟು ಮಾಡುತ್ತೆ. ಘರ್ಷಣೆ ಉಂಟಾದ ಮೇಲೆ ಯಾರಾದರೂ ಮುಟ್ಟಿ ನೋಡಿದಾಗ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ವೈಜ್ಞಾನಿಕವಾಗಿ ತಿಳಿದುಕೊಳ್ಳೋಣ. ನಾವು ಸ್ಟಾರ್ಟ್.
Okay sir.
ಹಾಂ, ಯಾರಾದರೂ ಮುಟ್ಟಿ ಏನಾಯ್ತಪ್ಪ? ಹಾಂ, ಕರೆಂಟ್ ಶಾಕ್ ಹೊಡಿತಾ? ಇನ್ನೊಂದು ಸರಿ ಮಾಡಮ್ಮ, ನೀ ಕುತ್ಕೊಳ್ಳಪ್ಪ. ಈಗ ಇನ್ನೊಬ್ರು ಹೋಗಿ ಮುಟ್ತಾರೆ, ಹೋಗಪ್ಪ ಇನ್ನೊಬ್ರು. ಎಸ್, ಏನಾಯ್ತಪ್ಪ? ಅಂದರೆ ಮನುಷ್ಯನಲ್ಲಿನೂ ಸಹ ಕರೆಂಟ್ ಯಾಕೆ ಬಂತು ಅಂದರೆ ಪ್ಲಾಸ್ಟಿಕ್ ಚೇರ್ನ ಮುಖಾಂತರ ಇರ್ತಕ್ಕಂಥ ಪ್ಲಾಸ್ಟಿಕ್ ಚೇರಲ್ಲಿ ಇರ್ತಕ್ಕಂಥ ಸ್ಥಾಯಿ ವಿದ್ಯುತ್ ಅಂಶಗಳು, ವಿದ್ಯುತ್ ಆವೇಶಗಳು ಮನುಷ್ಯನಿಗೆ ರವಾನೆ ಆಗುತ್ತೆ. ಆ ಮನುಷ್ಯನಿಗೆ ರವಾನೆ ಆದಾಗ ಇನ್ನೊಬ್ರು ಮುಟ್ಟಿದಾಗ ಅದು ಶೇಕ್ ಆಗುತ್ತೆ. ಅರ್ಥ ಆಯ್ತಲ್ಲ? ಯಾವುದೇ ಅನುಮಾನ ಇಲ್ಲದೆ ಇನ್ನೊಬ್ರು ಟೆಸ್ಟ್ ಮಾಡಬೇಕು ಅಂದರೆ ನನ್ನಲ್ಲೂ ಇದೆಯಾ ಕರೆಂಟು ಅಂತ ಕೇಳಿರ್ತಕ್ಕಂಥ ಪುನೀತ್ ಅಂತಕ್ಕಂಥ ವಿದ್ಯಾರ್ಥಿ ಈಗ ಪುನೀತ್ನಲ್ಲೂ ಕರೆಂಟ್ ಇದೆಯಾ ಅನ್ನೋದ್ರ ಬಗ್ಗೆ ನಾವು ಈಗ ನೋಡೋಣ. ನಾವು ಸ್ಟಾರ್ಟ್. ಹಾಂ, ಟಚ್ ಮಾಡಿ. ಏನಾಯ್ತಪ್ಪ? ಶಾಕ್ ಹೊಡಿತು. ಇನ್ನೊಬ್ರು ಹೋಗ್ರಿ, ಅಫ್ನಾನ್ ಹೋಗಪ್ಪ, ಮಾಡಿ. ಹ್ಞೂ, ಗುಡ್. ಹೀಗೆ ವಸ್ತುಗಳಲ್ಲಿ ಸ್ಥಾಯಿ ವಿದ್ಯುತ್ ವಿದ್ಯುತ್ ಆವೇಶಗಳು ಹೇಗೆ ರವಾನಿಸ್ತವೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ಇದ್ರ ಬಗ್ಗೆ ತಿಳ್ಕೊಂಡ್ವಿ. ಅರ್ಥ ಆಯ್ತಲ್ಲ? Okay, thank you.